ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಟ್ಟೇ ಕೊಡುತ್ತದೆ: ಡಿಕೆ ಶಿವಕುಮಾರ್. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಹೊಂಗನೂರಿನಲ್ಲಿ ಡಾ. ವೆಂಕಟಪ್ಪ ಕಣ್ವ ಫೌಂಡೇಶನ್ ವತಿಯಿಂದ ನಿರ್ಮಿಸಿರುವ ಶ್ರೀಮತಿ ಚೆನ್ನಮ್ಮ ಮಂಚೇಗೌಡ ಕರ್ನಾಟಕ ಪಬ್ಲಿಕ್ ಶಾಲೆಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಕಣ್ವ ಫೌಂಡೇಶನ್ನ ಮೂಲಕ ಡಾ. ವೆಂಕಟಪ್ಪ ಅವರು ಗ್ರಾಮೀಣ ಭಾಗದಲ್ಲಿ ಶಾಲೆಯನ್ನು ಕಟ್ಟಿಸಿ ಸಮಾಜದ ಋಣವನ್ನು ತೀರಿಸುವ ಕೆಲಸ ಮಾಡಿರುವುದು ಶ್ಲಾಘನೀಯ. ನೂತನ ಕೆಪಿಎಸ್ ಶಾಲೆಯನ್ನು ಮಕ್ಕಳ ಅಮೃತ ಹಸ್ತದಿಂದ ಉದ್ಘಾಟಿಸಿದ್ದೇವೆ. ಶಾಲೆಯನ್ನು ನಿರ್ಮಿಸಿದ ವೆಂಕಟಪ್ಪನವರು ತಮ್ಮಂತೆಯೇ ಸಮಾಜಕ್ಕೆ ಕೊಡುಗೆ ನೀಡಬೇಕೆಂದು ಮಕ್ಕಳಿಂದ ದೀಪ ಬೆಳಗಿಸುವ ಕಾರ್ಯವನ್ನು ಮಾಡಿಸಿದ್ದಾರೆ. ದೀಪದಿಂದ ದೀಪ ಬೆಳಗುತ್ತದೆ, ಅಕ್ಷರದಿಂದ ಬದುಕು ಬೆಳಗುತ್ತದೆ. ದೇಗುಲ ಸಮಾನವಾಗಿರುವ ಶಾಲೆಯಲ್ಲಿ ಶಿಕ್ಷಕರು ಕಲಿಸುವ ಅಕ್ಷರದಿಂದ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಎಂಬುದು ನಮ್ಮ ಆಶಯ ಎಂದರು. ನಾಡಪ್ರಭು ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಇಂದು ಬೃಹದಾಕಾರವಾಗಿ ಬೆಳೆಯುತ್ತಿದೆ. ದೇಶದ ವಿವಿಧ ಮೂಲೆಯಿಂದ ಬೆಂಗಳೂರು ನಗರಕ್ಕೆ ಹಲವಾರು ಜನರು ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ವಲಸೆ ಬರುತ್ತಿದ್ದಾರೆ. ನಮ್ಮ ನಾಡಿನ ಮಕ್ಕಳಿಗೆ ಗ್ರಾಮೀಣ ಭಾಗದಲ್ಲಿಯೇ ಗುಣಮಟ್ಟದ ಶಿಕ್ಷಣ ಒದಗಿಸಲು ನಮ್ಮ ಸರ್ಕಾರ ಬದ್ಧವಿದೆ. ಉದ್ಯೋಗದ ಬಗ್ಗೆ ಯೋಚಿಸದೆ ನೀವು ಇರುವ ಸ್ಥಳದಲ್ಲಿಯೇ ಉದ್ಯಮಿಗಳಾಗುವ ಕನಸನ್ನು ಮಕ್ಕಳು ಕಾಣಬೇಕು ಎಂದು ತಿಳಿಸಿದರು.
ಸ್ವಲ್ಪ ಸ್ಟ್ರೈನ್ ಆಗ್ತಾ ಇದೆ. ಆದರೂ ಯೋಗೇಶ್ ವೆಂಕಟಪ್ಪನವರು ಬರಲೇಬೇಕು ಅಂತ ಹೇಳಿದಾಗ ಇದನ್ನ ತಪ್ಪಿಸ್ಕೊಳ್ಳೋಕ್ಕಾಗದೆ ಬಹಳ ಅಭಿಮಾನಪೂರ್ವಕವಾಗಿ ನಾನು, ಮಧು ಬಂಗಾರಪ್ಪನವರು ಮತ್ತು ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಇವತ್ತು ಮಕ್ಕಳ ಕೈಯಲ್ಲಿ ನಾವು ಇದನ್ನು ಉದ್ಘಾಟನೆ ಮಾಡಲಿಲ್ಲ, ಮಕ್ಕಳ ಕೈಯಲ್ಲಿ ಇದರ ಉದ್ಘಾಟನೆಯನ್ನು ಮಾಡಿಸಿದ್ದೇವೆ. ಈ ಮಕ್ಕಳ ಕೈಯಲ್ಲಿ ಯಾಕೆ ಉದ್ಘಾಟನೆ ಮಾಡಿಸು ಅಂದ್ರೆ, ವೆಂಕಟಪ್ಪವರ ದೂರದೃಷ್ಟಿ ನನ್ನಂಗೆ ಈ ಊರಿನ ಮಕ್ಕಳು, ಈ ತಾಲೂಕಿನ ಮಕ್ಕಳು ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಜ್ಯೋತಿಯನ್ನ ಬೆಳೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಶಿವಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಜ್ಞಾನಶಕ್ತಿ ಸ್ವರೂಪಸ್ಥ ದೀಪ ಜ್ಯೋತಿ ಪ್ರಕಾಶಿತ. ತಮ್ಮೆಲ್ಲರೂ ಕೂಡ ಮಂಗಳವಾಗಲಿ, ಶುಭವಾಗಲಿ, ಆರೋಗ್ಯವಂತರಾಗ್ಲಿ, ವಿದ್ಯಾವಂತರಾಗ್ಲಿ ಅಂತೇಳಿ ಬಹಳ ಸಂತೋಷದಿಂದ ಶ್ರೀಗಳು ಬಸವರಾಜ ಹೊರಟ್ಟಿಯವರು ಮತ್ತೆಲ್ಲ ಶಾಸಕರು, ಸಂಸತ್ ಸದಸ್ಯರು ನಾವೆಲ್ಲ ಸೇರಿ ಈ ದೀಪವನ್ನು ನಾವು ಬೆಳೆಸಿದ್ದೇವೆ. ದೀಪದಿಂದ ದೀಪ ಬೆಳಗ್ತಾ ಇದೆ, ಅಕ್ಷರದಿಂದ ಬದುಕು ಬೆಳಗ್ತಾ ಇದೆ. ಸೊ ನಿಮ್ಮ ಬದುಕನ್ನ ಈ ಶಾಲೆಯಲ್ಲಿ ನಿಮ್ಮ ಶಿಕ್ಷಕರು ಹೇಳ್ಕೊಟ್ಟಿದ್ದ ಅಕ್ಷರದಿಂದ ಬೆಳೆಸಬೇಕು ಅಂತೇಳಿ ಈ ದೀಪ ಇವತ್ತು ಬಹಳ ಸಂತೋಷದಿಂದ ಇನ್ನ ಉರಿತಾ ಇದೆ. ಎದೆ ಒಳಗಡೆ ಬಿದ್ದಂತ ಅಕ್ಷರ, ಭೂಮಿಗೆ ಬಿದ್ದಂತ ಬೀಜ ಇವತ್ತೆಲ್ಲ ನಾಳೆ ಫಲ ಕೊಟ್ಟೇ ಕೊಡ್ತದೆ ಅನ್ನೋದಕ್ಕೆ ಅನೇಕ ಇಡೀ ನಮ್ಮ ಎಲ್ಲರ ಅನುಭವ. ತಾಯಿನೇ ಮೊದಲನೇ ಗುರು. ಹಾಗೆ ಇವತ್ತು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವೆಷ್ಟೇ ದೊಡ್ಡವರಾಗಿರ್ಬೋದು, ಕೊನೆಗೆ ನಮ್ಮ ಶಿಕ್ಷಕರಿಗೆ ಕೊಡುವಂತ ನಾವು ಪ್ರೈಮರಿ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ನಮ್ಮ ಟೀಚರ್ಸ್ಗೆ ಕೊಟ್ಟಂತ ಸ್ಥಾನಮಾನ ಇದೆಯಲ್ಲ, ಬಹುಶಃ ಯಾರಿಗೂ ನಾವು ಕೊಡುವುದಿಲ್ಲ. ಕೊನೆಗೆ ತಂದೆ ತಾಯಿಗಳು ಏನು ವಾದ ಮಾಡಿದ್ರು ಕೂಡ ಮನೇಲಿ ಟೀಚರ್ ಏನ್ ಹೇಳ್ಕೊಡ್ತಾರೆ ಅದರ ಮೇಲೆ ನಮ್ಮ ಮಕ್ಕಳು ಇವತ್ತು ಕೂಡ ಅವರ ವಾದವನ್ನು ಮನೆಯಲ್ಲಿ ಕೂಡ ಮಂಡಿಸೋದನ್ನು ನಾವೆಲ್ಲ ನೋಡಿದ್ದೇವೆ. ಅನ್ನ ಹೊಟ್ಟೆ ತುಂಬಿಸ್ತದೆ, ಆದ್ರೆ ಅಕ್ಷರ ಹೊಟ್ಟೆ ತುಂಬಲು ಮಾರ್ಗದರ್ಶನವನ್ನು ಕೊಡ್ತದೆ. ಇದಕ್ಕೆ ನಾವೆಲ್ಲ ಕೂಡ ಬದ್ಧವಾಗಿದ್ದೇವೆ. ಇವತ್ತು ನಮ್ಮ.